ನೋಡಿ, ಈಗ ಬೇಲ್ಪುರಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದೀನಿ. ಆ ಬೇಲ್ಪುರಿಗೆ ಆಬ್ವಿಯಸ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಪುರಿ ಬೇಕು. ಆ ಪುರಿ ಇಟ್ಕೊಂಡಿದೀನಿ, ಒಂದು ಎರಡೂವರೆ ಕಪ್ ಇಟ್ಕೊಂಡಿದೀನಿ ಪುರಿ. ಗ್ರೀನ್ ಚಟ್ನಿ ಇಟ್ಕೊಂಡಿದೀನಿ, ಆ ಸ್ವೀಟ್ ಚಟ್ನಿ ಇಟ್ಕೊಂಡಿದೀನಿ. ಮತ್ತೆ ನಿಪ್ಪಟ್ಟು ಮಾಡಿದ್ದೆ ಮನೆಯಲ್ಲಿ, ಫ್ರೆಶ್ ನಿಪ್ಪಟ್ಟು, ಅದ್ರ ಪೌಡರ್ ಇಟ್ಕೊಂಡಿದೀನಿ, ನಿಪ್ಪಟ್ಟಿನ ಪೀಸಸ್ ಇಟ್ಕೊಂಡಿದೀನಿ. ಮತ್ತೆ ಸೇವ್ ಇಟ್ಕೊಂಡಿದೀನಿ. ಆ ಮತ್ತೆ ಟೊಮ್ಯಾಟೊ, ಈರುಳ್ಳಿ ಹೆಚ್ಚಿಟ್ಕೊಂಡಿದೀನಿ, ನಿಂಬೆ ಹಣ್ಣು ಇಟ್ಕೊಂಡಿದೀನಿ, ರುಚಿಗೆ ತಕ್ಕಷ್ಟು ಉಪ್ಪಿಟ್ಕೊಂಡಿದೀನಿ, ಕಡಲೆಕಾಯಿ ಬೀಜನ ಒಂಚೂರು ಫ್ರೈ ಮಾಡಿ ಇಟ್ಕೊಂಡಿದೀನಿ, ರುಚಿ ಕೊಡೋದಕ್ಕೆ ಚಾಟ್ ಮಸಾಲ ಇಟ್ಕೊಂಡಿದೀನಿ. ಇದೆಲ್ಲನೂ ಕೂಡ ಹಾಕಿ ಗಾಡಿ ಸ್ಟೈಲ್ Perfect bhelpuri ಮಾಡೋಣ ಈಗ. ಸೊ ಒಂದೊಂದೇ ಪ್ರೊಸೀಜರ್ ಹೇಳ್ತೀನಿ, ಬನ್ನಿ ನೋಡೋಣ. ನೋಡಿ, ಈಗ ಭೇಲ್ಪುರಿ ಮಾಡ್ತಾ ಇದೀನಿ. ಮೊದ್ಲಿಗೆ ಈ ತರ ಪಾತ್ರೆ ಇಟ್ಕೊಂಡಿರ್ತಾರೆ ಗಾಡಿಯವರು. ಸೊ ಇದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಮೊದ್ಲಿಗೆ ನಿಪ್ಪಟ್ಟು ಹಾಕೋಬೇಕು. ನಿಪ್ಪಟ್ಟು ಹಾಕೊಂಡು ಈ ಸರ್ಕ್ಯುಲರ್ ಮೋಷನ್ ಅಲ್ಲಿ ಚೆನ್ನಾಗೆ ಪುಡಿ ಮಾಡ್ಕೋಬೇಕು. ಇಷ್ಟು ಪೌಡರ್ ಆದ್ರೆ ಸಾಕು. ಇದಕ್ಕೆ ಈಗ ಆ ಟೊಮ್ಯಾಟೊ, ಈರುಳ್ಳಿನ ಹಾಕ್ಬೇಕು. ಈರುಳ್ಳಿ ಹಾಕ್ತಾ ಇದೀನಿ. ಇದನ್ನ ಒಂದ್ಸತಿ ಹಿಂಗೆ ಗಾಡಿಯವ್ರು ಹಿಂಗೆ ಮಾಡ್ತಾ ಇರ್ತಾರಲ್ವಾ, ಸರ್ಕ್ಯುಲರ್ ಮೋಷನ್ ಅಲ್ಲಿ ಹಿಂಗೆ ಫುಲ್ಲು ಫಾಸ್ಟ್ ಆಗಿ ಮಾಡ್ತಾ ಇರ್ತಾರೆ. ಸೊ ಈ ತರ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸೇವ್ ಹಾಕೋಬೇಕು, ಚಾಟ್ ಮಸಾಲ ಹಾಕೋತಾ ಇದ್ದೀನಿ, ಆಮೇಲೆ ಉಪ್ಪು ಹಾಕೋತಾ ಇದ್ದೀನಿ. ಚೆನ್ನಾಗೆ ಈ ತರ ಬಿಡ್ದಲೇನೆ ರೌಂಡ್ ಆಗಿ ಈ ತರ ಸ್ಟಿರ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗತ್ತೆ. ಈಗ ಕಡಲೆಕಾಯಿ ಬೀಜ ಹಾಕೋತಾ ಇದ್ದೀನಿ. ಜೊತೆಗೆ ಈ ಗ್ರೀನ್ ಚಟ್ನಿ ಗ್ರೀನ್ ಚಟ್ನಿ ಮತ್ತು ಸ್ವೀಟ್ ಚಟ್ನಿ ಎರಡು ಹಾಕೋಬೇಕು. ಸ್ವೀಟ್ ಚಟ್ನಿ ಒಂಚೂರು ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೆಲ್ಲ ತಕ್ಷಣ ತಕ್ಷಣ ತಿನ್ಬಿಡ್ಬೇಕು. ಆ ಇಟ್ಕೊಂಡ್ಬಿಟ್ಟು ತಿಂತೀನಿ ಅಂತಂದ್ರೆ ಸಾಗಿ ಆಗ್ಬಿಡ, ಅದು ಮೆತ್ತಗಾಗ್ಬಿಡತ್ತೆ. ಈಗ ಪುರಿ ಹಾಕೋಬೇಕು. ಎಷ್ಟ ಎಷ್ಟು ಬೇಕಾದ್ರೂ ಪುರಿ ಹಾಕೋಬೇಕು. ನಾನು ತಕ್ಷಣ ತಕ್ಷಣಕ್ಕೆ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದ್ದೀನಿ. ನೀವ್ ಎಷ್ಟೆಷ್ಟು ಮಾಡ್ತೀರೋ ಅಷ್ಟಷ್ಟು ಹಾಕೋಬೇಕು.
ಚೆನ್ನಾಗಿ ಈ ತರ ಇದನ್ನ ಮಿಕ್ಸ್ ಮಾಡ್ಬೇಕು, ಒಂದು ಒಳ್ಳೆ ಮಿಕ್ಸ್ ಕೊಡ್ಬೇಕು. ಈಗ ನೋಡಿ ಚೆನ್ನಾಗಿ ಈ ತರ ಮಿಕ್ಸ್ ಮಾಡಿದೀನಿ. ಈಗ ಮಿಕ್ಸ್ ಮಾಡಿದಾಗಿದೆ. ಈಗ ಇದಕ್ಕೆ ನಿಂಬೆ ಹಣ್ಣಿನ ರಸನ ಹಾಕ್ಬಿಟ್ರೆ ನಮ್ಮ ಭೇಲ್ಪುರಿ ತಯಾರಾಗತ್ತೆ. ನಿಂಬೆ ಹಣ್ಣನ್ನ ಈ ತರ ಸ್ಕ್ವೀಸ್ ಮಾಡ್ಕೊಳ್ಳಿ. ಎಷ್ಟು ಬೇಕಾದ್ರೂ ನಿಂಬೆ ಹಣ್ಣಿಂದು ಆ ರಸ ಹಾಕೋಬಹುದು, ನಿಮ್ಮ ಅಪೇಕ್ಷೆಗೆ ತಕ್ಕಂತೆ ಹಾಕೋಬಹುದು. ನಾನು ಸ್ವಲ್ಪ ಹಾಕೊಂಡಿದೀನಿ. ಈಗ ನಿಂಬೆ ಹಣ್ಣನ್ನ ಮಿಕ್ಸ್ ಮಾಡಿದ್ಮೇಲೆ ಒಂದು ಒಳ್ಳೆ ಮಿಕ್ಸ್ ಅನ್ನ ಕೊಟ್ಬಿಟ್ಟು ಸರ್ವ್ ಮಾಡಿದ್ರೆ Authentic gaadi style bhelpuri ready ಆಗತ್ತೆ. ಇದು ಈಗ್ಲೇ ಸರ್ವ್ ಮಾಡ್ಬಿಡ್ಬೇಕು, ತಕ್ಷಣನೇ ತಿಂದ್ರೆ ತುಂಬಾ ಚೆನ್ನಾಗಿರತ್ತೆ. ಬೌಲಿಗೆ ಈ ತರ ನೀವು ಪೊಟ್ಣ ಕಟ್ಕೊಂಡು ಸರ್ವ್ ಮಾಡ್ಬೋದು. ಆ ನಾನೀಗ ತಕ್ಷಣಕ್ಕೆ ತೋರ್ಸ್ಲಿಕ್ಕೆ ಬೌಲಿಗೆ ಹಾಕ್ತಾ ಇದೀನಿ. ನೋಡಿ, ನಮ್ಮ ಗಾಡಿ ಸ್ಟೈಲ್ ಭೇಲ್ಪುರಿ ಸಿದ್ಧ, ತಿನ್ನಲು ಸಿದ್ಧ. ನಿಮ್ಗೂ ಇಷ್ಟ ಆಯ್ತಲ್ವಾ ಇದು ವಿಡಿಯೋ? ಆ ಎಲ್ರೂ ದಯಮಾಡಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಆದಷ್ಟು ನಮ್ಗೆ ಪ್ರೋತ್ಸಾಹ ಮಾಡಿ ಅಂತ ಕೇಳ್ತೀನಿ. ಚಳಿಗೆ ಆರವಾಗಿ ಮಾಡುವಂತಹ ಭೇಲ್ಪುರಿ ಮಾಡಿದೀನಿ. Bakery style hundred percent perfect gaadi style bhelpuri. ನೀವು ತಿಂದು ಆನಂದ ಪಡಿ. ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಆ ನಮ್ಮ ವಿಡಿಯೋಸ್ನ ಸಪೋರ್ಟ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಂಟೆಂಟ್ ಒಂದಿಗೆ ಸಿಗ್ತೀನಿ. Take care, bye.